ಮೇಲೂರು ಗ್ರಾಮದಲ್ಲಿ ಕಸಾಪ ವತಿಯಿಂದ ಶಾಸಕ ಬಿ ಎನ್ ರವಿಕುಮಾರ್ ಅವರಿಗೆ ಸನ್ಮಾನ. ಶಿಡ್ಲಘಟ್ಟ ತಾಲೂಕಿನ ಮೇಲೂರು ಗ್ರಾಮದಲ್ಲಿ ಶಾಸಕ ಬಿ ಎನ್ ರವಿಕುಮಾರ್ ಅವರಿಗೆ ಇಂದು ಶುಕ್ರವಾರ ಸಂಜೆ ನಾಲ್ಕು ಗಂಟೆ ಸಮಯದಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ನೂತನ ಅಧ್ಯಕ್ಷರಾಗಿರುವ ಪಟೇಲ್ ನಾರಾಯಣಸ್ವಾಮಿರವರ ನೇತೃತ್ವದಲ್ಲಿ ಕಸಾಪ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಶಾಸಕರ ಮನೆಗೆ ಭೇಟಿ ನೀಡಿ ಶಾಸಕ ಬಿ ಎನ್ ರವಿಕುಮಾರ್ ಅವರನ್ನು ಸನ್ಮಾನಿಸಿ ಸಾಹಿತ್ಯ ಪರಿಷತ್ತಿನ ಕಾರ್ಯಚಟುವಟಿಕೆಗಳಿಗೆ ನಗರದಲ್ಲಿ ಸರ್ಕಾರಿ ಕೊಠಡಿ ವ್ಯವಸ್ಥೆ ಕಲ್ಪಿಸಿಕೊಡುವಂತೆ ಮನವಿ ಮಾಡಿದರು. ಸನ್ಮಾನ ಸ್ವೀಕರಿಸಿದ ಶಾಸಕ ಬಿ ಎನ್ ರವಿಕುಮಾರ್ ಅವರು ತಾಲೂಕು ಕಸಾಪ ನೂತನ ಅಧ್ಯಕ್ಷ ಪಟೇಲ್ ನಾರಾಯಣಸ್ವಾಮಿರವರಿಗೆ ಶುಭಾಶಯ ಕೋರಿದರು. ಬಳಿಕ ಮಾತನಾಡಿದ ಅವರು, ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಕಾರ್ಯಕ್ರಮಗಳಿಗೆ ಜೊತೆಯಾಗಿರುತ್ತೇನೆ. ಕನ್ನಡ ಭಾಷೆ, ನೆಲ, ಜಲ, ಸಂಸ್ಕೃತಿ ಬೆಳೆಸುವ ಕಾರ್ಯದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಉತ್ತಮ ಸೇವೆ ಮಾಡುತ್ತಿದೆ. ಇಂಥ ಕನ್ನಡ ಉಳಿಸುವ ಕಾರ್ಯದಲ್ಲಿರುವ ಕನ್ನಡ ಸಾಹಿತ್ಯ ಪರಿಷತ್ತಿನ ಜೊತೆ ಸದಾ ನಾನು ಇರುತ್ತೇನೆ ಎಂದು ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ನೂತನ ಅಧ್ಯಕ್ಷ ಪಟೇಲ್ ನಾರಾಯಣಸ್ವಾಮಿ, ಮೇಲೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಉಮೇಶ್, ಜೆಡಿಎಸ್ ಮುಖಂಡರಾದ ತಾದೂರು ರಘು, ನಗರಸಭೆ ಸದಸ್ಯ ರಘು, ಗುತ್ತಿಗೆದಾರ ಮಂಜುನಾಥ್, ಕಸಾಪ ಜಿಲ್ಲಾ ಜಂಟಿ ಕಾರ್ಯದರ್ಶಿ ಟಿವಿ ಚಂದ್ರಶೇಖರ್, ಪದಾಧಿಕಾರಿ ಮುನಿನಾರಾಯಣಪ್ಪ, ಸಮಾಜಮುಖಿ ಮುಖಂಡ ಉಜುಗೂರು ಬಚ್ಚೇಗೌಡ, ಕಸಾಪ ಮಾಜಿ ತಾಲೂಕು ಅಧ್ಯಕ್ಷ ಕ್ರೂನಾ ಶ್ರೀನಿವಾಸ್, ಚುಟುಕು ಸಾಹಿತ್ಯ ಪರಿಷತ್ ಅಧ್ಯಕ್ಷ ಈದರೆ ಪ್ರಕಾಶ್, ಕಸಾಪ ಮಾಜಿ ಕಾರ್ಯದರ್ಶಿ ಡಿಎಸ್ ಸತ್ಯನಾರಾಯಣರಾವ್, ಟಿಟಿ ನರಸಿಂಹಪ್ಪ, ಅಂಬಾರಿ ಮಂಜುನಾಥ್, ಶಿಕ್ಷಕ ತಿರುಮಲೇಶ್, ಅಶೋಕ್ ಹಾಗೂ ಮುಂತಾದವರು ಉಪಸ್ಥಿತರಿದ್ದರು.
ಅವರು ಪಟೇಲ್ ನಾರಾಯಣ ಸ್ವಾಮಿಗೆ ಅಧಿಕಾಂತರ ಅಧಿಕಾರ ಹಸ್ತಾಂತರ ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಾವು ಶಾಸಕರನ್ನು ಭೇಟಿಯಾಗಿರ್ತಕ್ಕಂಥ ಮುಖ್ಯವಾಗಿ ವಿಷಯ, ಶಾಸಕರು ನಮ್ಮ ಸಾಹಿತ್ಯ ಪರಿಷತ್ಗೆ ತುಂಬ ಸಹಕಾರ ಕೊಡಬೇಕು. ಯಾಕಂದರೆ ಸಾಹಿತ್ಯ ಪರಿಷತ್ತು ನಮ್ಮ ತಾಲೂಕಲ್ಲಿ ಇದರಿಂದ ತುಂಬ ಚೆನ್ನಾಗಿ ನಡ್ಕೊಂಡ್ ಬಂದಿದೆ, ಇನ್ನು ಮುಂದೆನೂ ಚೆನ್ನಾಗಿ ನಡಿಬೇಕು ಶಾಸಕರ ನೇತೃತ್ವದಲ್ಲಿ. ವಿಶೇಷವಾಗಿ ನಾನು ಶಾಸಕರಲ್ಲಿ ಒಂದು ಮನವಿ ಮಾಡ್ತಾ ಇದ್ದೀನಿ. ನಾವು ಸಾಹಿತ್ಯ ಪರಿಷತ್ ಎಂತಕ್ಕಂಥದ್ದು ರಾಜ್ಯ ಮಟ್ಟದಲ್ಲಿ ನಡೀತಿರ್ತಕ್ಕಂಥದ್ದು ಇದು. ಹಾಗಾಗಿ ನಮಗೆ ಶಿಡ್ಲಘಟ್ಟ ತಾಲೂಕಲ್ಲಿ ಚಿಕ್ಕದಾಗಿರ್ತಕ್ಕಂಥ ಒಂದು ಕೊಠಡಿ ವ್ಯವಸ್ಥೆ ಹಾಕಿ ಆ ಕೊಠಡಿಗೆ ನಾವು ಒಂದು ಸಾಹಿತ್ಯ ಪರಿಷತ್ತಿನ ಒಂದು ಫಲಕವನ್ನು ಹಾಕಬೇಕಾಗಿದೆ. ತಾವು ದಯವಿಟ್ಟು ಈಗ ಶಿಡ್ಲಘಟ್ಟ ತಾಲೂಕಲ್ಲಿ ಅನಾವಶ್ಯಕ ಇಲ್ಲದೆ ಇರ್ತಕ್ಕಂಥ ಕೊಠಡಿಗಳು ಸುಮಾರಷ್ಟಿದ್ದಾವೆ ಅಂತ ಹೋದ್ರಲ್ಲಿ ಬೇಕು. ನಾವು ಅಲ್ಲಿ ಸಾಹಿತ್ಯ ಪರಿಷತ್ತಿನ ಕಾರ್ಯಚಟುವಟಿಕೆಗಳಿಗೆ ಸಹಕಾರ ಮಾಡಬೇಕು, ಸಹಾಯ ಮಾಡೋದಕ್ಕೆ ತಮ್ಮ ಸಹಾಯ ಬೇಕಾಗಿದೆ. ನಾನು ಶಾಸಕರಿಗೆ ಒಂದು ಮನವಿಯನ್ನ ಹೇಳ್ತಾ ಇದ್ದೀನಿ. ಹಾಗೆ ಇಲ್ಲಿಗೆ ಬಂದಿರತಕ್ಕಂಥ ಎಲ್ಲ ನಮ್ಮ ಕನ್ನಡಾಭಿಮಾನಿಗಳಿಗೆ ಈ ಒಂದು ಬೆಳಗಿನ ವಂದನೆಗಳನ್ನು ಹೇಳ್ತಾ.
ಒಂದು ಉತ್ತಮ ರಾಜ್ಯ ಮತ್ತು ಒಂದು ಉತ್ತಮ ಭಾಷೆ ಅಂತ ಇರ್ತಕ್ಕಂಥದ್ದು ಅದು ನಮ್ಮ ಕನ್ನಡ ನಾಡು ಮತ್ತು ನಮ್ಮ ಕನ್ನಡ. ಇದನ್ನೆಲ್ಲ ಉಳಿಸ್ತಕ್ಕಂಥ ಜವಾಬ್ದಾರಿ, ಇದನ್ನೆಲ್ಲ ಬೆಳೆಸ್ತಕ್ಕಂಥ ಜವಾಬ್ದಾರಿ ಪ್ರತಿಯೊಬ್ಬರು ತಗೊಂಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ನನ್ನ ಒಂದು ಅವಧಿಯಲ್ಲಿ ಪ್ರಾಮಾಣಿಕವಾಗಿ ಕನ್ನಡಕ್ಕೆ ನಾನು ಹೆಚ್ಚಿನ ಒತ್ತನ್ನು ಕೊಡ್ತೀನಿ. ಏನು ಇವತ್ತು ನಮ್ಮ ಗುರುಗಳು ಚಂದ್ರಣ್ಣವ್ರು ಕೇಳಿದಂಥ ಒಂದು ಕೊಠಡಿಗೂ ಸಹ ಶೀಘ್ರದಲ್ಲೇ ನಾನು ಅದನ್ನ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಇವತ್ತು ನಮ್ಮ ಆತ್ಮೀಯರಾದಂಥ ನಾಗಶಮಣ್ಣವ್ರನ್ನ ಆಯ್ಕೆ ಮಾಡಿದ್ದಾರೆ. ನಮ್ಮ ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ತಿಗೂ ಮತ್ತು ರಾಜ್ಯದ ಕನ್ನಡ ಸಾಹಿತ್ಯ ಪರಿಷತ್ತಿಗೂ ನಮ್ಮ ಕ್ಷೇತ್ರದ ಪರವಾಗಿ ನಾನು ಅವರಿಗೆ ಧನ್ಯವಾದಗಳನ್ನು ಹೇಳಿ ಬಯಸ್ತಾ ಇದ್ದೀನಿ.